D K Shivakumar C M ಆಗ್ಬೇಕಂತ ಕೆಲವರು ವಾದ ಮಾಡ್ತಿದ್ದಾರೆ, siddaramaiah ಅವರು ಇರ್ಬೇಕಂತಿದ್ದಾರೆ.
ಯಾರು ಮುಖ್ಯಮಂತ್ರಿ ಆಗ್ಬೇಕಾ ಎಲ್ಲರಿಗೂ ಆಸೆ ಇದೆ.
ಹ್ಮ್
ಈಗ ಮನೆ siddaramaiah ಅವರು ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತಿದ್ದಾರೆ. ಈ ಐದು ವರ್ಷ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಇಪ್ಪತ್ತೆಂಟುವರೆಗೂ.
ಹಾಂ
ಈಗ dk shivakumar ಸಾಹೇಬರಿಗೆ ಮುಖ್ಯಮಂತ್ರಿ ಆಗೋದು ಆಸೆ ಇದೆ ಅಂತ ತಾವು ಹೇಳ್ತಾ ಇದ್ದೀರಲ್ಲ, ನಾವು ಅವ್ರು ಮುಖ್ಯಮಂತ್ರಿ ಆಗ್ಬೇಕಂತ ನಮಗೂ ಆಸೆ ಇದೆ, ನಮಗೂ ಆಸೆ ಇದೆ.
ಹಾಂ
dk Shivakumar ಸಾಹೇಬರು dk Shivakumar ಸಾಹೇಬರು dk Shivakumar ಸಾಹೇಬರು ಮುಂದಿನ ದಿನ ಅಲ್ಲಿ ಮುಖ್ಯಮಂತ್ರಿ ಆಗ್ಬೇಕಂತ ಅವ್ರು siddaramaiah ಆದ್ಮೇಲೆ ಎರಡು ಸಾವಿರದ ಇಪ್ಪತ್ತೆಂಟುವರೆಗೂ ಮಾನ್ಯ siddaramaiah ಅವರು ಐದು ವರ್ಷ ಮುಖ್ಯ ಮುಖ್ಯಮಂತ್ರಿ.
ಹಾಂ ಸರ್ ಹಾಂ ಸರ್
ಸರ್, ನವೆಂಬರ್ ಕ್ರಾಂತಿ
ಅದಾದ್ಮೇಲೆ ನಾವು dk Shivakumar ಅವರು ಮುಖ್ಯಮಂತ್ರಿ ಆಗ್ಬೇಕಂತ ನಾವು ಬಯಸ್ತೀವಿ, ನಾವು ಬಯಸ್ತೀವಿ.
ನವೆಂಬರ್ ಕ್ರಾಂತಿ ಅಂತೇಳಿ ಏನೋ ನಡೀತಿದೆ
ಏನು ಕ್ರಾಂತಿನೂ ಇಲ್ಲ, ಏನೇನು ಇಲ್ಲ. ಮಾನ್ಯ siddaramaiah ಅವರು ಐದು ವರ್ಷ ಮುಖ್ಯಮಂತ್ರಿ ಆಗ್ತಾರೆ. dk Shivakumar Siddaramaiah ಅವರು ಒಟ್ಟಾಗಿ ಒಂದಾಗಿ ಅಣ್ಣ ತಮ್ಮಿರಂಗ್ ಜೊತೆ ಹೋಗ್ತಾರೆ, ಮುಂದೆನೂ ಅವ್ರ ಜೊತೆನೇ.
ಸರ್ ಎರಡ್ ಸಾವಿರದ ಇಪ್ಪತ್ತ ಅಂದ್ರೆ ಈಗ ಸಿ ಎಂ ಆಗ್ಲಿಲ್ಲ ಅಂದ್ರೆ dk Shivakumar ಅವರು bjp ಜೊತೆ ಮೈತ್ರಿ ಮಾಡ್ಕೊಂಡು ಬೇರೆ ಸರ್ಕಾರ ರಚನೆ ಮಾಡ್ತಾರ ಅನ್ನೋ ಒಂದು ಸುದ್ದಿ ಇದೆ.
ಅವ್ರು ಅವರು ನೋಡ್ರಿ, ನಾನು ಬೇರೆ ಪಕ್ಷದಿಂದ ಬಂದಿರ್ಬೋದು, ನಾ ಯಾವ ಪಕ್ಷದಿಂದ ಬಂದಿರ್ಬೋದು?
ಹಾಂ J D S.
ಜನತಾದಳನ ಪಕ್ಷ ಬಂದಿರೋದು. ಈ dk Shivakumar ಇದೆಯಲ್ಲ, ಬ್ಲಡ್ಡೇ congress, ಅದು ಚೇಂಜ್ ಮಾಡೋಕ್ಕಾಗಲ್ಲ, ಬ್ಲಡ್ ಚೇಂಜ್ ಮಾಡೋಕ್ಕಾಗಲ್ಲ.
D K Shivakumar C M ಆಗ್ಬೇಕಂತ ಕೆಲವರು ವಾದ ಮಾಡ್ತಿದ್ದಾರೆ, siddaramaiah ಅವರು ಇರ್ಬೇಕಂತಿದ್ದಾರೆ.
ಯಾರು ಮುಖ್ಯಮಂತ್ರಿ ಆಗ್ಬೇಕಾ ಎಲ್ಲರಿಗೂ ಆಸೆ ಇದೆ.
ಹ್ಮ್
ಈಗ ಮನೆ siddaramaiah ಅವರು ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತಿದ್ದಾರೆ. ಈ ಐದು ವರ್ಷ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಇಪ್ಪತ್ತೆಂಟುವರೆಗೂ.
ಹಾಂ
ಈಗ dk Shivakumar ಸಾಹೇಬರಿಗೆ ಮುಖ್ಯಮಂತ್ರಿ ಆಗೋದು ಆಸೆ ಇದೆ ಅಂತ ತಾವು ಹೇಳ್ತಾ ಇದ್ದೀರಲ್ಲ, ನಾವು ಅವ್ರು ಮುಖ್ಯಮಂತ್ರಿ ಆಗ್ಬೇಕಂತ ನಮಗೂ ಆಸೆ ಇದೆ, ನಮಗೂ ಆಸೆ ಇದೆ.
ಹಾಂ
dk Shivakumar ಸಾಹೇಬರು dk Shivakumar ಸಾಹೇಬರು dk Shivakumar ಸಾಹೇಬರು ಮುಂದಿನ ದಿನ ಅಲ್ಲಿ ಮುಖ್ಯಮಂತ್ರಿ ಆಗ್ಬೇಕಂತ ಅವ್ರು siddaramaiah ಆದ್ಮೇಲೆ ಎರಡು ಸಾವಿರದ ಇಪ್ಪತ್ತೆಂಟುವರೆಗೂ ಮಾನ್ಯ siddaramaiah ಅವರು ಐದು ವರ್ಷ ಮುಖ್ಯ ಮುಖ್ಯಮಂತ್ರಿ.
ಹಾಂ ಸರ್ ಹಾಂ ಹ್ಮ್ ಸರ್
ಸರ್, ನವೆಂಬರ್ ಕ್ರಾಂತಿ
ಅದಾದ್ಮೇಲೆ ನಾವು dk Shivakumar ಅವರು ಮುಖ್ಯಮಂತ್ರಿ ಆಗ್ಬೇಕಂತ ನಾವು ಬಯಸ್ತೀವಿ, ನಾವು ಬಯಸ್ತೀವಿ.
ನವೆಂಬರ್ ಕ್ರಾಂತಿ ಅಂತೇಳಿ ಏನೋ ನಡೀತಿದೆ.
ಏನು ಕ್ರಾಂತಿನೂ ಇಲ್ಲ, ಏನೇನು ಇಲ್ಲ. ಮಾನ್ಯ siddaramaiah ಅವರು ಐದು ವರ್ಷ ಮುಖ್ಯಮಂತ್ರಿ ಆಗ್ತಾರೆ. dk Shivakumar Siddaramaiah ಅವರು ಒಟ್ಟಾಗಿ ಒಂದಾಗಿ ಅಣ್ಣ ತಮ್ಮಿರಂಗ್ ಜೊತೆ ಹೋಗ್ತಾರೆ, ಮುಂದೆನೂ ಅವ್ರ ಜೊತೆನೇ.
ಸರ್ ಎರಡ್ ಸಾವಿರದ ಇಪ್ಪತ್ತ ಅಂದ್ರೆ ಈಗ ಸಿ ಎಂ ಆಗ್ಲಿಲ್ಲ ಅಂದ್ರೆ dk Shivakumar ಅವರು bjp ಜೊತೆ ಮೈತ್ರಿ ಮಾಡ್ಕೊಂಡು ಬೇರೆ ಸರ್ಕಾರ ರಚನೆ ಮಾಡ್ತಾರ ಅನ್ನೋ ಒಂದು ಸುದ್ದಿ ಇದೆ.
ಅವ್ರು ಅವರು ನೋಡ್ರಿ, ನಾನು ಬೇರೆ ಪಕ್ಷದಿಂದ ಬಂದಿರ್ಬೋದು, ನಾ ಯಾವ ಪಕ್ಷದಿಂದ ಬಂದಿರ್ಬೋದು?
ಹಾಂ J D S.
ಜನತಾದಳನ ಪಕ್ಷ ಬಂದಿರೋದು. ಈ dk Shivakumar ಇದೆಯಲ್ಲ, ಬ್ಲಡ್ಡೇ congress, ಅದು ಚೇಂಜ್ ಮಾಡೋಕ್ಕಾಗಲ್ಲ, ಬ್ಲಡ್ ಚೇಂಜ್ ಮಾಡೋಕ್ಕಾಗಲ್ಲ.